ನನ್ನ ಕೊಲೆ ಮಾಡಿ ಬರುವಾಗ ನಿನ್ನ ಜೋಬಿನಲ್ಲಿದ್ದ ಪರ್ಸ್ ಫೋಟೋ ಡ್ರೆಸ್ ಅಲ್ಲಿಯೇ ಬಿದ್ದಿದೆ. ಅದನ್ನು ಸರಕಾರ ನನಗೊಪ್ಪಿಸಿ ನಿನ್ನನ್ನು ಪತ್ತೆ ಹಚ್ಚಿ ಬಯಲಿಗೆಳೆಯಲೆಂದೇ ನನ್ನನ್ನು ಕಳಿಸಿದ್ದಾರೆ. ನಿನ್ನಂತ ಕೊಲೆಗಡುಕ ಕೊರಡಿಕೋರ ಮಂತ್ರಿ ನೋಟಿನ ಕದೀಮ ನಾಯಿಗಳು ತುಂಬಿರುವುದರಿಂದ ನಮ್ಮ ಭಾರತ ದೇಶ ಬಡವಾಗಿ ಅಲಿಪ್ತ ರಾಷ್ಟ್ರಗಳಲ್ಲಿ ಹಿಂದೆ ಬಿದ್ದಿರುವ ಹಿಂದೂಸ್ತಾನ ಎಂದು ಬೆರಳು ಮಾಡಿ ತೋರಿಸುವಂತಾಗಿದೆ. ನಿನ್ನಂತ ನಾಯಿಯನ್ನು ಹಿಡಿದು ಬಾಲ ಕತ್ತರಿಸಿದರೆ ನಮ್ಮ ದೇಶದ ಬಡತನದ ಬೆಡಂಬೂತ ನಿರ್ಮೂಲನೆಯಾಗಿ ಬಡವ ಶ್ರೀಮಂತರೆಲ್ಲ ಬಾಳಿದಾಗ ಮಹಾತ್ಮ ಗಾಂಧೀಜಿಯವರು ಕಟ್ಟಿ ಬೆಳೆಸಿದ ಕನಸಿನ ರಾಮರಾಜ ನನಸಾಗುತ್ತದೆ. ನೀನೆಲ್ಲ ಇದ್ದರೂ ನಿನ್ನ ಕೈಯಾರಾಗಿ ದುಡಿದಾದರೂ ನಿನ್ನನ್ನು ಬಂಧಿಸಿ ಬಿಡಲಾರೆ ಈ ಚಿನಾಡಿ ಇನ್ಸ್ಪೆಕ್ಟರ್ ಪ್ರದೀಪ. ನಾ ಕಾನ್ವೆಂಟ್ ಸ್ಕೂಲಲ್ಲಿ ಓದಿ ಇನ್ಸ್ಪೆಕ್ಟರ್ ಆದನಲ್ಲ ಕಣ, ಕಾರ್ಪೊರೇಷನ್ ಸ್ಕೂಲಲ್ಲಿ ಓದಿ ಇನ್ಸ್ಪೆಕ್ಟರ್ ಆದವನು. ಅನ್ಯಾಯ ಮಾತಾಡಿದ್ರೆ ಕಾನೂನಿಗಾಗಲ್ಲ, ಅಸಹ್ಯ ಮಾತಾಡಿದ್ರೆ ಈ ಪ್ರದೀಪ್ ಆಗಲ್ಲ. ಮಹಾತ್ಮ ಕಟ್ಟಿದ್ದು ದೇಶನ, ಆದ್ರೆ ಈ ಪ್ರದೀಪ ಕಟ್ತಾ ಇರೋದು ದೇಹನ. ಮುಂದೆ ತೋರಿಸ್ತಿಂತಾರೋ ಈ ಪ್ರದೀಪ್ ಅಂತವ್ರು ಏನು ಅಂತ ಅಲ್ಲಿ ಫೋಟೋಗ್ರಾಫರ್ ಪಾಪಣ್ಣ ಅಂತ ಬರ್ಬೇಕಾರೆ.
ಎಷ್ಟೊಂದು ಬದಲಾಗಿದೆ ನಮ್ಮೂರಿನ ನೈಸರ್ಗಿಕ ವಾತಾವರಣ. ಮೊದಲು ಈ ಊರಿಗೆ ಸರಿಯಾಗಿ ರಸ್ತೆ ಸೌಕರ್ಯವಿದ್ದಿಲ್ಲ, ಬಸ್ಸಿನ ಸೌಕರ್ಯವೂ ಇದ್ದಿಲ್ಲ. ಕಾಲೇಜ್ ಓದುವುದಕ್ಕಾಗಿ ಈ ಊರನ್ನೇ ಬಿಟ್ಟು ಮೂರ್ನಾಲ್ಕು ವರ್ಷಗಳೇ ಆಯಿತು. ಹೀಗಾಗಿ ಇಲ್ಲಿಯ ಜನರ ಪರಿಚಯ ಕೂಡ ನನಗಿಲ್ಲ. ಸಾಯಂಕಾಲ ತಿರುಗಾಡಿಕೊಂಡು ಬರಲು ಕೆರೆಯ ದಂಡೆಯ ಹವಾಮಾನ ಕೂಡ ತುಂಬಾ ಚೆನ್ನಾಗೇ.
ರೀ ಮೇಡಮ್, ತಮ್ಮದು ಯಾವರು? ಒಂಟಿಯಾಗಿ ತಿರುಗ್ತಾ ಇದ್ದೀರಲ್ಲ, ತಮಗೆ ಬೇಜಾರಾಗುವುದಿಲ್ಲವೇ?
ತಾವು
ಬೇಕಾದರೆ ಜೊತೆಯಾಗಿ ನಾನು ಬರುತ್ತೇನೆ.
ತಾವು ಯಾರು? ಪರಿಚಯವಿಲ್ಲದ ಹೆಂಗಳೆಯರ ಜೊತೆ ಅಪರಿಚಿತರಾದ ನೀವು ಈ ರೀತಿ ಮಾತನಾಡುವುದು ಅಷ್ಟೊಂದು ಸರಿಯಲ್ಲ.
ಪರಿಚಯವಿಲ್ಲ ಪರಿಚಯವಿಲ್ಲದ ಪರಂಗವನ್ನು ಪರಿಚಯಿಸಿ ಕಾಮಿಸಿ ಪ್ರೇಮಿಸಿ ಕೈ ಬಿಡುವುದಕ್ಕಾಗಿ ಸೃಷ್ಟಿಸಿದ್ದಾನೆ ಸೃಷ್ಟಿಕರ್ತನಾದ ಬ್ರಹ್ಮ. ನೋಡು, ನಿನ್ನನ್ನು ಕಂಡು ಕಾಮಿಸಬೇಕೆಂದು ಹಾತೊರೆಯುತ್ತಿದೆ ನನ್ನ ಮನ. ನನ್ನ ಕಾಮಾಗ್ನಿ ಹಸುವೆಯನ್ನು ಹಿಂಗಿಸು ಬಾನಿಯನ್ನ ಮಂಚದ ಪ್ರೇಯಸಿಯಾಗಿ.
ಕಂಡ ಕಂಡ ಯುವತಿಯರನ್ನ ಕಾಮಕೇಳಿಗೆ ಕರೆದದ್ದೇ ಆದ್ರೆ ಗಂಡು ಗಚ್ಚಿ ಹಾಕಿ ವೀರನಾರಿಯಂತೆ ಬ್ರಿಟಿಷರೊಡನೆ ಹೋರಾಡಿದ ಕಿತ್ತೂರ ಚೆನ್ನಮ್ಮನಂತಾಗಬೇಕಾದಿತ್ತು. ಜೋಕೆ. ಏ, ನೀನು ಬ್ರಿಟಿಷರ ದೊರೆಯಲ್ಲ, ಕಾಮ ಪಿತ್ತ ನೆತ್ತಿಗೇರಿದ ನೀನೊಂದು ಹೇನ ಶ್ವಾನ.
ಅದು ಮೂವತ್ತು ಜನ ಕೊಂಡು ಕೋಟಿ ಜನ ನಿತ್ಯ ನನ್ನ ಬೂಟ್ ಪಾಲಿಸ್ ಮಾಡ್ತಾ ಇದ್ದಾರೆ. ಯಾಕೋ ಅಂತ ಹೆಣ್ಣು.
ಆದರೂ ಬಲು ಜಾಡ ಹುಚ್ಚು ಹೇನೆ, ಹೆಚ್ಚಿಗೆ ಉತ್ತರಿಸಿದ ಬಿತ್ತಬೇಕಾಗುವುದು ನಿನ್ನ ಬಟ್ಟೆ. ಅದು ನನ್ನ ಕೈಯಾರೆ ಒಪ್ಪಿದರಂತೂ ನಿನ್ನನ್ನು ತೂಗು ಮಂಚದ ಮೇಲೆ ಉಯ್ಯಾಲಾಡಿಸುವೆ. ಒಪ್ಪದಿದ್ದರೆ ಒಪ್ಪದಿದ್ದರೆ ಒಪ್ಪದು ನನ್ನಾಸೆ ತೀರಿಸಿಕೊಂಡು ತಿಪ್ಪೆಗೆಸೆದು ಬಿಡುವೆ.
ತಿಪ್ಪೆಗೆಸೆಯಲಿಕ್ಕೆ ನಾನೇನು ಹಾದರಕ್ಕೆ ಹುಟ್ಟಿದ ಕೋಸಲ್ಲ. ಭಾರತದ ವೀರನಾರಿಯ ಗರ್ಭದಿಂದ ಜನಿಸಿ ಬಂದ ಹೆಣ್ಣು ನಾನು. ನಿಮ್ಮಂಥವರನ್ನು ಮಣ್ಣು ಮುಕ್ಕಿಸಲೆಂದೇ ಆ ದೇವರು ನಮ್ಮಂಥವರ ಹಿಂದೆ ಬೆಂಗಾವಲಾಗಿದ್ದಾನೆ ಎನ್ನುವುದನ್ನು ಮಾತ್ರ ಮರೆಯಬೇಡ.
ದೇವರು ಎಲ್ಲಿದ್ದಾನೆ ನಿನ್ನ ದೇವರು? ಆ ದೇವರಿದ್ದ ದೈವಿತ್ಯಮಾನವಾದ ದ್ವಾಪರಯುಗದಲ್ಲಿ ಇದು ಕಾಮುಕ ಪ್ರೇಮಿಗಳಿಂದ ಕೂಡಿದ ಕಲಿಯುಗ. ಅದಕ್ಕಾಗಿ ಆ ನಿಮ್ಮಂಥ ಬಣ್ಣದ ಹೆಣ್ಣುಗಳನ್ನು ನೋಡಬಾರದೆಂದು ಕಲ್ಲಾಗಿ ಕುಳಿತಿದ್ದಾನೆ ಆ ಗುಡಿಯಲ್ಲಿ.
ಕಲ್ಲಾಗಿ ಕುಳಿತಿದ್ದರು ತುಂಬಿದ ಸಭೆಯಲ್ಲಿ ಆ ದ್ರೌಪದಿಯ ಮಾನ ಕಾಯ್ದು ಅವಳಿಗೆ ಅಕ್ಷಯಾಂಬರವನ್ನಿತ್ತ ಆ ಶ್ರೀಕೃಷ್ಣ ಪರಮಾತ್ಮ ದೇವರಲ್ಲವೇ?
ಓಹೋ, ಆಗೋಲ್ಲ. ಅವನಾವ ದೇವರು? ಅವನು ದೇವನಾಗಿದ್ದರೆ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರ ಸಂಗಡ ಕಾಮಕ್ರೀಡೆ ಆಡುತ್ತಿದ್ದಿಲ್ಲ, ಹಾಲು ಬೆಣ್ಣೆ ಮೊಸರು ಕದಿಯುತ್ತಿರಲಿಲ್ಲ. ಅವನೊಬ್ಬ ನನ್ನ ಹಾಗೆ ಸ್ತ್ರೀಯರಿಗಾಗಿ ಹುಟ್ಟಿ ಬಂದ ಕಾಮುಕ. ಸುಮ್ಮನೆ ಕಾಲಹರಣ ಮಾಡಬೇಡ, ಮನಸಾರೆ ನಿಂತಿದ್ದೇನೆ.
ಬಾ ಹೆಣ್ಣೆ ಬಾ.
ಪಾಪಿ, ತಂಗಿ
ಬರುವೆ ಅಥವಾ ಇಲ್ಲವೋ? ಬರದಿದ್ದರೆ ಹೊತ್ತೊಂದು ನನ್ನ ಆಸೆ ತೀರಿಸಿಕೊಳ್ಳುತ್ತೇನೆ. ಬೆಕ್ಕಾದಂತ ದೇವರಿದ್ದರೆ ನಿನ್ನನ್ನು ಬಿಡಿಸಿಕೊಳ್ಳಲಿ.
ತಂಗಿಯ ಸಮಾನಳಾದ ನನ್ನ ಮನೆ ಮೇಲೆ ಬರುತ್ತಿರುವೆಯಲ್ಲ, ನೀನೆಲ್ಲ ಹೋದರ ಕೇಳು ಹೊಟ್ಟೆ.
ತಂಗಿ, ಎಲ್ಲ ಸೊಕ್ಕಿನ ಹೆಣ್ಣೆ, ನಿನ್ನಂತ ಬಣ್ಣದ ಹೆಣ್ಣುಗಳಿಗೆ ತಂಗಿ ಎಂದು ಹೇಳುತ್ತಾ ಹೋದರೆ ನಾಳೆ ಈ ಜಗತ್ತು ಶೂನ್ಯವಾಗಿ ಹೋಗುತ್ತದೆ. ನೋಡ, ನೀನೇನು ನನ್ನ ಕೆನ್ನೆಗೆ ಹೊಡೆದಾಗಲೇ ನನ್ನ ಕಾಮಾಗ್ನಿ ಪುಟಿದೆದ್ದಿದೆ. ಸೃಷ್ಟಿಕರ್ತನಾದ ಬ್ರಹ್ಮನೇ ಬಂದರು ನಾನಿಂದು ನಿನ್ನ ಸುಖವನ್ನದೆ ಬಿಡಲಾರೆ.
ಸ್ವೀಕಾರ ನನ್ನ ಮಗನೇ. ನೀನು ಮನುಷ್ಯನೋ ಅಥವಾ ನರ ಪಿಶಾಚಿಯೋ? ಒಂದಾಗಿ ಸಿಕ್ಕ ಅಬಲೆಯ ಮೇಲೆ ಬಲಾತ್ಕಾರ ಮಾಡುತ್ತಿರುವಲ್ಲ, ನಾಚಿಕೆ ಬರುವನೇ ನಿನಗೆ?
ನಾಚಿಕೆ ಯಾರಿಗೆ? ನನಗೋ ಅಥವಾ ನಿನಗೋ? ನಿನಗೋ? ಯಾರು ನೀನು? ಪ್ರಾಣದಾಸೆ ಇದ್ದರೆ ನನ್ನ ಕೈಗೆ ಸಿಕ್ಕ ಹೆಣ್ಣನ್ನು ಬಿಟ್ಟು ಹೋಗು, ಇಲ್ಲದಿದ್ದರೆ ಯಮಸದನಕ್ಕೆ ಹತ್ತಬೇಕಾಗುತ್ತದೆ.
ಯಮಸದನಕ್ಕೆ ಹಟ್ಟಲು ನೀನೇ ಮುಕ್ಕಣ್ಣನಲ್ಲ. ಪ್ರಾಣ ಹೋದರೆ ಚಿಂತೆ ಇಲ್ಲ. ನಿಮ್ಮಂತ ಕಳ್ಳ ಕದಿಮರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿರುವ ಅಬಲೆಯರ ಮಾನ ರಕ್ಷಣೆ ಮಾಡುವರೆ ಮುಂದೆ ಹೋದರೆ ಅದು ಗಂಡು ಜಾತಿಗೆ ಅವಮಾನವಲ್ಲವೇ?
ಲೇ ಸೊಕ್ಕಿನ ಮಗನೇ, ಈಗ ನನಗೆ ಒದ್ದಿರುವೆಯಲ್ಲ, ಸಮಯ ಸಿಕ್ಕಾಗ ಕಾಯ್ದು ಕುಳಿತ ಸರ್ಪದಂತೆ ಕಾಯ್ದು ಕಟ್ಟುತ್ತೇನೆ. ಏ
ಮಲಗಿದ ಕಾಲ ಸರ್ಪದ ಮತ ಹೆಡಿಯಲ್ಲಿ ತೂಗೆತ್ತಿಸಿರಿ.
ಬರುತ್ತೇನೆ.
ಹೋಗ ಹೋಗಲೇ ಹಂದಿಯ ಕುಲದವರೇ, ಹಾವಿನ ಎಡೆಯನ್ನು ಜಜ್ಜಿ ಅರಗಾಯ ಮಾಡಿದ ಹಾಗೆ ಈಗ ನಿಮ್ಮಂತ ಪುಣ್ಯಗಳನ್ನು ಒದೆಯುವುದೇ ನನ್ನ ಕೆಲಸ.
ತಾವು ಯಾರು?
ಹಾ ನೋಡಿ,
ಸಮಯಕ್ಕೆ ಸರಿಯಾಗಿ ಬಂದು ದೇವರಂತೆ ನನ್ನನ್ನು ಕಾಪಾಡಿದೆ. ನೀವು ಆ ಸಮಯಕ್ಕೆ ಬರದಿದ್ರೆ ನನ್ನ ಶೀಲವನ್ನೇ ಹಾಳು ಮಾಡಿಬಿಡ್ತಾ ಇದ್ದ ಈ ಕಾಮುಕ. ಈ ನಿಮ್ಮ ಉಪಕಾರವನ್ನ ಯಾವ ಕಾಲಕ್ಕೂ ಮರೆಯಲಾರಳು ಈ ಭಾಗ್ಯ.
ಹಾ ನೋಡಿ ಸಿಸ್ಟರ್, ನಾನೊಬ್ಬ ಬಡ ವಿದ್ಯಾರ್ಥಿ, ಮೇಲಾಗಿ ಸೋಮಶೇಖರನ್ ಗೆಳೆಯ. ಅವನನ್ನೇ ಮಾತನಾಡಿಸಿಕೊಂಡು ಬರೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ತಾವು ತಪ್ಪು ತಿಳಿದುಕೊಳ್ಳಬೇಡಿ.
ಅಂದ ಹಾಗೆ ತಮ್ಮ ಹೆಸರು?
ತಮ್ಮಂತ ಯುವತಿಯರು ಈ ರೀತಿ ಒಂಟಿಯಾಗಿ ತಿರುಗಬಾರದು. ಹೋಗಲಿ, ತಮ್ಮ ಹೆಸರೇನು?
ನನ್ನ ಹೆಸರು ಭಾಗ್ಯಶ್ರೀ ಅಂತ. ಮತ್ತೆ ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀ ಕೃಷ್ಣ ಅಂತ.
ಕೃಷ್ಣ. ಸಮಯಕ್ಕೆ ಸರಿಯಾಗಿ ಬಂದು ತಂಗಿ ದ್ರೌಪದಿಯ ಮಾನ ಕಾಯುವಂತೆ ನೀವು ಬಂದಿದ್ದೀರಿ, ತುಂಬಾ ಸಂತೋಷ. ಆ ನೋಡಿ, ಸೋಮಶೇಖರ ಇಲ್ಲಿಗೆ ಬರುತ್ತೀನಿ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಬಂದಿಲ್ಲ. ದಯವಿಟ್ಟು ನೀವು ಹೋಗಿ ಅವರನ್ನ ಕಳಿಸ್ತೀರಾ?
ಆಯ್ತಮ್ಮ, ನಾನು ಬರುತ್ತೀನಿ.
ನಮಸ್ಕಾರ. ಎಂಥೆಂಥ ವಿಚಿತ್ರ ವ್ಯಕ್ತಿಗಳು ತುಂಬಿಕೊಂಡಿದ್ದಾರೆ ಈ ಪ್ರಪಂಚದಲ್ಲಿ. ಒಬ್ಬರು ಒಳ್ಳೆಯವನು ಹುಟ್ಟಿಕೊಂಡ ಎಂದರೆ ಅವನ ಹಿಂದೆ ಇಬ್ಬಿಬ್ಬರು ಕೆಡಕರು ಹುಟ್ಟಿಕೊಳ್ಳುತ್ತಾರಲ್ಲ ಈ ಪ್ರಪಂಚದಲ್ಲಿ. ಏನೇ ಆಗಲಿ, ಕೃಷ್ಣ ಬಂದು ನನ್ನ ಮಾನ ಕಾಯ್ದನಲ್ಲ, ಅಷ್ಟೇ ಅರ್ಥ. ದೇವರು ಒಟ್ಟಾರೆ ಯಾವ ಸಮಯದಲ್ಲಾದರೂ ಯಾವ ರೂಪದಲ್ಲಾದರೂ ಬಂದು ಒಬ್ಬರನ್ನು ಕಾಯುತ್ತಾನಲ್ಲ, ನಿಜಕ್ಕೂ ಅವನಿಗೆ ನಾನು ಕೃತಜ್ಞಳು. ಅಲ್ಲ, ಎಷ್ಟೊತ್ತಾದರೂ ಸೋಮಶೇಖರ ಇನ್ನೂ ಏಕೆ ಬರಲಿಲ್ಲ? ನಾನೇ ಅವರ ಮನೆಗೆ ಹೋಗಲು? ಛೇ ಛೇ, ಬೇಡ, ಕೊಟ್ಟ ಮಾತಿಗೆ ತಪ್ಪಿದಂತಾಗತ್ತೆ. ಅವರೇ ಇಲ್ಲಿ.